Belur taluk ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು ತಹಶೀಲ್ದಾರ್ ವಿರುದ್ಧ ಉಮೇಶ್ ಆರೋಪ ಖಂಡಿಸಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿಯವರು ಒಬ್ಬ ನಿವೃತ್ತ ಮಾಜಿ ಸೈನಿಕರಾಗಿ ದೇಶ ಸೇವೆಯನ್ನ ಮಾಡಿ ಬಂದಿದ್ದಾರೆ. ಅವರನ್ನ ಏಕಾಏಕಿಯಾಗಿ ಆರೋಪಿಸುವ ಕ್ರಮ ನಿಜಕ್ಕೂ ಖಂಡನೀಯವಾಗಿದ್ದು, ಸಾಲುಮರದ ತಿಮ್ಮಕ್ಕ ಅವರ ದತ್ತುಪುತ್ರ ಉಮೇಶ್ ಅವರು ತಮ್ಮ ಹೇಳಿಕೆಗಳನ್ನು ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿದರು. ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಧರ್ಮರಾಜ್ ಮಾತನಾಡಿ, ಸಾರ್ವಜನಿಕರ ದೂರಿನ ಹಿನ್ನೆಲೆ ತಾಲೂಕು ಕಚೇರಿಯ ಹಿಂಭಾಗದಲ್ಲಿ ಅಸ್ವಚ್ಛತೆಯ ತಾಣವಾಗಿ ವಾಸನೆಯಿಂದ ಕೂಡಿದ ಜಾಗವನ್ನು ಸ್ವಚ್ಛತೆ ಮಾಡಿಸಿದ್ದು, ಈ ಕಾರ್ಯ ಇಡೀ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ವ್ಯಕ್ತವಾಗಿದೆ. ಇಂತಹ ಸಂದರ್ಭದಲ್ಲಿ ಬಳ್ಳೂರು ಉಮೇಶ್ ಅವರು ಇಲ್ಲಿ ಸುಮಾರು ಎಂಟುನೂರಕ್ಕೂ ಗಿಡಗಳನ್ನು ನೆಡೆಸಲಾಗಿತ್ತು, ಕೆಲವನ್ನ ನಾಶ ಮಾಡಿದ್ದಾರೆ ಅಂತ ವಿನಾಕಾರಣ ಆರೋಪಿಸುವ ಕ್ರಮ ನಿಜಕ್ಕೂ ಖಂಡನೀಯ. ನಿವೃತ್ತ ಮಾಜಿ ಸೈನಿಕ ಬೆಣ್ಣೂರು ನಾಗಭೂಷಣ್ ಮಾತನಾಡಿ, ಮಾಜಿ ಸೈನಿಕರ ವಿರುದ್ಧ ಮಾಡಿರುವ ಅಪರಾಧ ಆರೋಪ ನಿಜಕ್ಕೂ ನಿರಾಧಾರವಾಗಿದೆ. ಈ ಬಗ್ಗೆ ಮುಂದಿನ ಸಂದರ್ಭದಲ್ಲಿ ಸೂಕ್ತ ರೀತಿಯಲ್ಲಿ ಪರಿಶೀಲನೆ ನಡೆಸಬೇಕು. ಕೇವಲ ಎದುರಿಸುವ ಕೆಲಸವನ್ನ ಮಾಡದೆ ಸಾರ್ವಜನಿಕರ ಕೆಲಸವನ್ನ ಮಾಡುವಂತಹ ನಿಷ್ಠಾವಂತ ಅಧಿಕಾರಿಗಳನ್ನ ತೇಜೋವಧೆ ಮಾಡಬಾರದು ಅಂತ ತಿಳಿಸಿದರು.
ಏನು ನಮ್ಮ ದಂಡಾಧಿಕಾರಿಗಳ ಮೇಲೆ ಈ ಆಪಾದನೆ ಬಂದಿದೆ, ಅದು ನಮ್ಮ ಪ್ರಕಾರ ಅದು ತಪ್ಪು. ಇದುವರೆಗೆ ಯಾವ ಅಧಿಕಾರಿಗಳೇ ಆಗಲಿ ಅಲ್ಲಿ ಯಾವ ರೀತಿ ಜಂಗಲ್ ಬೆಳ್ಕೊಂಡಿತ್ತು ಅಂದರೆ ಅಲ್ಲಿ ಕಾಲಿಡೋಕ್ಕೂ ಒಂದು ಇದಿರಲಿಲ್ಲ. ಅಂಥ ಒಂದು ಒಳ್ಳೆಯ ಕೆಲಸ ಮಾಡಿ ಅದು ಮೇಲ್ಗಡೆ ಅವರು ಪರ್ಮಿಷನ್ ತಗೊಂಡು ಆ ಜಾಗನ ಕ್ಲೀನ್ ಮಾಡಿಸಿದ್ದಾರೆ. ಅದರಲ್ಲಿ ಸುಮ್ಮನೆ ಅನಾವಶ್ಯಕವಾಗಿ ಅವ್ರ ಮೇಲೆ ಒಂದು ಆಪಾದನೆ ಬಂದಿರೋದು ಅದು ನಿಜಕ್ಕೂ ಖಂಡನೀಯ. ಆ ರೀತಿ ಒಂದು ಒಳ್ಳೆ ಆಡಳಿತ ನಡೆಸೋಂಥ ಅಧಿಕಾರಿಗಳ ಮೇಲೆ ಆ ರೀತಿ ಆಪಾದನೆ ಮಾಡೋದು ಇದು ನನ್ನ ಅನಿಸಿಕೆಯಲ್ಲಿ ಅದು ಒಳ್ಳೆಯದಲ್ಲ. ಆ ರೀತಿ ಅವ್ರು ಏನು ರಿಪೋರ್ಟ್ ಮಾಡಿದ್ದಾರೆ, ಸಾಲ್ಮರದ ತಿಮ್ಮ ತಿಮ್ಮಕ್ಕನವರ ಹೆಸರನ್ನು ದತ್ತುಪುತ್ರರಾದ ಉಮೇಶ್ ಅವರು ಇದು ಮಾಡಿದ್ದಾರೆ, ಅದು ಇದನ್ನು ಏನು ಮನವಿಯನ್ನು ಕೊಟ್ಟಿದ್ದಾರೆ ಅದನ್ನು ವಾಪಸ್ ತಗೋಬೇಕು. ಒಂದು ನಮ್ಮ ದಂಡಾಧಿಕಾರಿಗಳಿಗೆ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಎರಡು ಮಾತು.
ಬಾಕಿ ಗಿಡ ಇಲ್ಲ. ಈಗ at least J C B detail ಮಾಡಿದ್ರೆ ಒಬ್ಬ ಡ್ರೈವರ್ ಆಗಿದ್ದನು ಗಿಡ ದೊಡ್ಡವಾಗಿದ್ರೆ ಆ ಡ್ರೈವರು ಕೂಡ ಆ ಗಿಡ ತೆಗಿತಿರ್ಲಿಲ್ಲ. ದೊಡ್ಡವಾಗಿದ್ರೆ ಅಲ್ಲಿ ಗಿಡ ಅನ್ನೋದೇ ಇಲ್ಲ. ಜೆ ಸಿ ಬಿಲಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅಂತ ಇವತ್ತಿನ ಇದರಲ್ಲಿ ಮರ ತೆಗಿಬೇಕು ಅಂತ ಯಾವ ಡ್ರೈವರ್ಗೂ ಯಾವ ನಮ್ಮ ತಹಸೀಲ್ದಾರಿಗೂ ಯಾರಿಗೂ ಬರೋದಿಲ್ಲ. ಅವರು ಒಂದು ಎಕ್ಸ್ ಸರ್ವಿಸ್ ಮ್ಯಾನ್, ಆದ್ರಿಂದ ಅವರಿಗೆ ಯಾವುದು ಇನ್ಸೆಟ್ ಆಗಬಾರ್ದು. ಅದ್ರ ಬಗ್ಗೆ ನಾವು ಇವತ್ತು ಒಂದು ಪ್ರೆಸ್ ಮೀಟಿಂಗ್ ಮಾಡ್ತೀವಿ. ಇದೆ, ಅಲ್ಲಿ ಸುಮಾರು ಹತ್ತು ಹನ್ನೆರಡು ಎಕರೆ ಜಮೀನಿದೆ. ಅಲ್ಲೂ ಕೂಡ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸುಮಾರು ನಾಲ್ಕು ಸಾವಿರ ಗಿಡ ನೆಟ್ಟಿದ್ದಾರೆ ಅಂತ ನಾನು ತಿಳ್ಪಟ್ಟೆ. ನಾನೀಗ ಆಲ್ರೆಡಿ ಒಂದು ರೌಂಡ್ ಹೊಡ್ಕೊ ಬಂದೆ. ಅಲ್ಲೂ ಕೂಡ ಜನ ಹೋಗ್ಲಿಕ್ಕೆ ಪೊಲೀಸ್ ಕ್ವಾರ್ಟರ್ಸ್ನವರಿಗೆ ಒಂದು ಹೆಜ್ಜೆ ಇಡಕ್ಕೆ ಜಾಗ ಇಲ್ಲ. ಅಷ್ಟು ಗಿಡ ಫಸಲು ಹಾವು ಅದು ಇದು ಆಳ ಮೂಳ ಬೆಳ್ಕೊಂಡಿದೆ. ಹೋಗ್ಲಿ, ಅದನ್ನಾದ್ರೂ ಕ್ಲೀನ್ ಮಾಡ್ಲಿ. ಇವಾಗ ಈಗ ಅಟ್ಲೀಸ್ಟ್ ಇರೋ ಗಿಡಗಳನ್ನ ಬದುಕಿಸ್ಬೇಕು ಅಂತಂದ್ರೆ ಅದನ್ನಾದ್ರೂ ಕ್ಲೀನ್ ಮಾಡ್ರೆ ಜನಗಳು ಒಪ್ಕೋತಾರೆ ತಾನೇ, ಗಿಡ ಹಾಕಿದ್ರು ಉಳಿದಿದಾವೆ. ಈಗ ಅಲ್ಲೇ ಗೊತ್ತಾಗುತ್ತೆ, ಅಲ್ಲಿಗೆ ಹೋದ್ರೆ ಆ ಪ್ಲೇಸಿಗೆ ಹೋದ್ರೆ ಎಷ್ಟು ಗಿಡ ಇದೆ, ಎಷ್ಟು ಗಿಡ ಸತ್ತಿದೆ ಅಂತ ಹೇಳ್ಬಿಟ್ಟು ಗೊತ್ತಾ. ನಾಲ್ಕು ಸಾವಿರ ಗಿಡ ಹಾಕಿದ್ರೆ ಈಗ ಒಂದು ಐನೂರು ಗಿಡ ಇರ್ಬೋದು, ಬಹುಶಃ ಐನೂರು ಗಿಡನೂ ಇಲ್ಲ. ನಾನು ಈಗ ಒಂದು ಫುಲ್ಲು ರೌಂಡ್ ಹೊಡ್ಕೊ ಬಂದೆ. ದಂಡಾಧಿಕಾರಿಗಳು ಏನು ಇದಲ್ಲ, ಅವರಿಗೂ ಗೊತ್ತು ಯಾವ ಗಿಡ ಉಳಿಸ್ಬೇಕು ಯಾವ ಗಿಡ ಬಿಡಬೇಕು ಅಂತ ಹೇಳ್ಬಿಟ್ಟು. ಅವ್ರ ಬಗ್ಗೆ ಕೀಳುವಾಗಿ ಮಾತಾಡೋದು ನಮಗೆ ಸರಿ ಅನಿಸ್ಲಿಲ್ಲ.
ನಾನು ಹದಿನೆಂಟು ವರ್ಷ ಸರ್ವಿಸ್ ಮಾಡಿ ಬಂದಿದ್ದೀನಿ. ನಮ್ಮ ಸಾಹೇಬರು ಯಾವ ರೆಜಿಮೆಂಟ್ ಇದೆ ಅದೇ ನಮ್ಮದನ್ನು ಇಲ್ಲಿ ಏನಿದೆ. ಅವ್ರ ಮೇಲೆ ಸುಮ್ಮನೆ ಇಲ್ಲಿ ಇಲ್ಲಿ ಸಲ್ಲದ ಅಪವಾದ ಬಂದಿದೆ. ಮರಗಳನ್ನು ಹಾಕಿದ ತಾಲೂಕು ಆಫೀಸ್ ಹತ್ರ ಇದ್ದು ಮರ ಕಟ್ ಮಾಡಿ ಎಲ್ಲ ಇದು ಮಾಡಿದ್ರಂತೆ. ಅವರು ಜಿಲ್ಲಾಧಿ ಜಿಲ್ಲಾಧಿಪತಿ ಮೇರೆಗೆ ಅವರು ಕ್ಲೀನ್ ಮಾಡಿದ್ದಾರೆ ಹೊರತು ಇಲ್ಲಿ ಒಂದು ಪಾರ್ಕಿಂಗ್ ಜಾಗ ಇಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿದ್ದಂತೆ, ನೀವೆಲ್ಲ ಇಲ್ಲಿ ಬೇಲೂರು ತಾಲೂಕಿನಲ್ಲಿ ಇಲ್ಲಿ ಎದುರುಗಡೆ ರೋಡಲ್ಲಿ ಆಕ್ಸಿಡೆಂಟ್ ಆಗೋಂಥ ಸಂಭವ ಇರುತ್ತೆ. ಯಾಕೆಂದರೆ ಎಲ್ಲ ತಾಲೂಕು ಆಫೀಸಿಗೆ ಪೊಲೀಸ್ ಸ್ಟೇಷನ್ ಹತ್ರ ಇದೆ, ಅಲ್ಲಿ ಬರೋದು ಇಲ್ಲಿ ನಿಲ್ಲಿಸ್ಲಿಕ್ಕೆ ಜಾಗ ಇರಲಿಲ್ಲ. ಅವರು ಒಳ್ಳೆ ಕೆಲಸ ಮಾಡಿರೋದಕ್ಕೆ ಅವ್ರ ಬಗ್ಗೆ ಅವ್ರ ಮೇಲೆ ಸುಳ್ಳು ಆಪಾದನೆ ಹೊರಿಸಿದ್ದಾರೆ. ಮತ್ತು ಇನ್ನೂ ಒಂದು ಕಾರಣಕ್ಕೆ ನೀವೆಲ್ಲ ನೋಡುವಾಗ ಇಲ್ಲಿ ಎದುರುಗಡೆ ಎಲ್ಲ ಮರ ಆಗಿತ್ತು. ಆ ಮರಗಳನ್ನು ತೆಗೆಯುವ ತೆಗೆಯುವಾಗ ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ. ಹಿಂದ್ಗಡೆ ಅಲ್ಲಿ ಯಾರೇ ಒಂದು ಹೋಗ್ಲಿಕ್ಕೆ ಒಂದು ಲೇಡೀಸ್ಗಾಗಲಿ ಒಂದು ಜೆಂಟ್ಸಿಗೆ ಅಲ್ಲಿ ಒಂದು ಯೂರಿನ್ ಮಾಡಲಿಕ್ಕೆ ಎಲ್ಲ ಅವ್ಯವ ಇದಾಗಿ ಹೋಗಿತ್ತು ಅಲ್ಲಿ. ಈಗ ಅದನ್ನು ನೀಟ್ ಮಾಡಿ ಕ್ಲೀನ್ ಮಾಡಿ ಒಂದು ಒಳ್ಳೆಯ ಒಂದು ಅಧಿಕಾರವನ್ನು ಬಳಸಲಿಕ್ಕೆ ನಮ್ಮ ತಹಶೀಲ್ದಾರ್ ಸಾಹೇಬರು ಬಂದಿದ್ದಾರೆ. ಅವರ ವಿರುದ್ಧವಾಗಿ ಸುಳ್ಳು ಆಪಾದನೆ ಹೊರಿಸಿದ್ದಾರೆ. ಅದನ್ನು ಅದನ್ನು ಕೊಟ್ಟಿರುವಂಥ ಆಪಾದನೆಯನ್ನು ವಾಪಸ್ ತಗೋಬೇಕು. ಇಲ್ಲಾಂದರೆ ನಾವು ಎಕ್ಸ್ ಸರ್ವಿಸ್ ಮ್ಯಾನ್ಗಳು ನಮ್ಮ ಸಂಘದಿಂದ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇದನ್ನು ಏನಾದರೂ ಅವ್ರ ಮೇಲೆ ಒಳ್ಳೆಯ ಅಧಿಕಾರಿಗೆ ಇಲ್ಲಿ ಈ ತಾಲೂಕಿನಲ್ಲಿ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ ಅಂದರೆ ನಾವು ಸಾರ್ವಜನಿಕರು ನಾವು ಬಿಡಲ್ಲ. ಆಮೇಲೆ ನಾನು.
ವರದಿ ಗಣೇಶ್, ಬೇಲೂರು.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.